Hi friends, welcome to Bite with Arunita cooking channel. ಇವತ್ತು ನಿಮ್ಗೆ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಸೇರಿಸಿ chatni ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ಬರ್ರಿ. ಇದನ್ನು ಇಡ್ಲಿ, ವಡಾ, ದೋಸೆ, ಅಪ್ಪೆ ಅದ್ರ ಜೊತೆ ತಿನ್ನಬಹುದು. chatni ಮಾಡೋದಕ್ಕೆ 4 ಈರುಳ್ಳಿ, 4 ಟೊಮೆಟೊ, ಕೊತ್ತಂಬರಿ ಒಂದು ಸ್ವಲ್ಪ ಕರಿಬೇವು, ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಬೇಕಾಗ್ತದೆ. ಬರ್ರಿ ಈಗ ಇದನ್ನು ಹೆಂಗೆ ಮಾಡೋಣ ಅಂತ ನೋಡೋಣ. ಗ್ಯಾಸ್ ಮ್ಯಾಗ ಮೊದಲೊಂದು ತವಾ ಇಟ್ಕೊಂಡು ಅದಕ್ಕೆಲ್ಲ ಕಡೆ ಫುಲ್ ಎಣ್ಣೆ ಸವರ್ಕೊಳ್ಳೋದು. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಸವರ್ಕೋರಿ ಇದಕ್ಕೆ, ಯಾಕಂದ್ರೆ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎರಡೂ ಫ್ರೈ ಆಗ್ಬೇಕು ಚಲೋದಂಗೆ. ಈಗ ಇದ್ರೊಳಗೆ ಎಣ್ಣೆ ಕಾದ್ಮ್ಯಾಗ ಕಟ್ ಮಾಡಿದ್ದು ಉಳ್ಳಾಗಡ್ಡಿ ಮತ್ತು ಟೊಮೆಟೊ ತವಾದೊಳಗೆ ಹಾಕೋದು ಮತ್ತು ಅದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚಿಡೋದು ಒಂದು 5 ನಿಮಿಷ ಆಗುವಷ್ಟು. 5 ನಿಮಿಷ ಆದ್ಮ್ಯಾಗ ಪ್ಲೇಟ್ ತೆಗೆದು ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಎರಡೂ ತಿರ್ಸಿ ಹಾಕೋದು. ಈಗ ಅದು ನೋಡಿರಿ ಫ್ರೈ ಆಗಿದ್ದು ನಿಮ್ಗೆ ಕಾಣ್ಸಾಕತ್ತದ ಲೈಟಾಗಿ. ತಿರುವಿ ಹಾಕಿದ ಮ್ಯಾಗ ಮತ್ತು ಅದ್ರ ಮ್ಯಾಗ ಪ್ಲೇಟ್ ಮುಚ್ಕೊಳ್ಳೋದು. 1-2 ನಿಮಿಷ ಬಿಡೋದು, ಅದೆಲ್ಲನೂ ಫ್ರೈ ಆಗ್ತದೆ. ಫ್ರೈ ಆದ್ಮ್ಯಾಗ ಪ್ಲೇಟ್ ತೆಗೀರಿ, ಒಂದು ಸ್ವಲ್ಪ ತಣ್ಣಗೆ ಆಗಕ್ಕೆ ಬಿಡ್ರಿ. ಮಿಕ್ಸಿ ಜಾರ್ ಒಳಗೆ ಅದು ಫ್ರೈ ಮಾಡಿದ ಟೊಮೆಟೊ, ಉಳ್ಳಾಗಡ್ಡಿ ಮತ್ತು ಹಸಿ ಕೊತ್ತಂಬರಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊರಿ. ಈಗ ಪೇಸ್ಟ್ ಮಾಡಿ ಚಟ್ನಿಗೆ ಒಂದು ಒಗ್ಗರಣೆ ಕೊಡೋಣಂತ ಬರ್ರಿ. ಒಗ್ಗರಣೆ ಹಾಕ್ಬೇಕಂದ್ರೆ ಮೊದಲು ಗ್ಯಾಸ್ ಮ್ಯಾಗ ಒಂದು ಒಗ್ಗರಣೆ ಪ್ಯಾನ್ ಇಟ್ಕೋರಿ. ಅದ್ರೊಳಗೆ 1-2 ಚಮಚ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮ್ಯಾಗ ಅದ್ರೊಳಗೆ ಒಂದು ಚಮಚ ಆಗುವಷ್ಟು ಸಾಸ್ವೆ ಹಾಕೋದು. ಸಾಸ್ವೆ ಚಟಪಟ ಅಂತ ಸಿಡ್ದ ಮ್ಯಾಗ ಅದ್ರೊಳಗೆ ಒಂದು ಹೆಸರಾಗುವಷ್ಟು ಕರಿಬೇವು ಹಾಕೋರಿ. ಕರಿಬೇವು ಫ್ರೈ ಆದ್ಮ್ಯಾಗ ಅದ್ರಾಗ ಒಂದು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕ್ರಿ. ನಿಮ್ಮದು ಒಗ್ಗರಣೆ ರೆಡಿ ಆಯ್ತು. ಈಗ ಅದನ್ನು ಪೇಸ್ಟ್ ಮಾಡಿಟ್ಟಿದ್ದು chatni ಒಳಗೆ ಹಾಕಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ ಈಗ ಉಳ್ಳಾಗಡ್ಡಿ ಟೊಮೆಟೊ chatni ರೆಡಿ ಆಗ್ಯದ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.